Hi all, welcome to Jyothi vlogs. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಒಂದು ಒಳ್ಳೆ ರೆಸಿಪಿ ಜೊತೆಗೆ ಬಂದಿದ್ದೀನಿ. ಏನಂದರೆ ವಾಟ್ರ್ ಮಿಲನ್ ಐಸ್ ಕ್ರೀಮ್ ಮಾಡೋಣ ಅಂತ. ಏನಂದರೆ ಮನೇಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇರುತ್ತೋ, ಬೇಗ ಏನು ಸಿಗುತ್ತೋ ಅದರಲ್ಲೇ ಫಟಾಫಟ್ ಅಂತ ಐಸ್ ಕ್ರೀಮ್ ಮಾಡ್ಕೋಬೋದು. ಅಂದರೆ ತುಂಬ ಸಿಂಪಲಾಗಿ, ಹೆಲ್ದಿ ಕೂಡ, ಹಾಗೆ ಟೇಸ್ಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಮನೇಲಿ ವಾಟ್ರ್ ಮಿಲನ್ ಇತ್ತು, ಹಾಗೆಯೇ ತುಂಬ ದಿನ ಆಗೋಗಿತ್ತು ನಾನು ಕೂಡ ವೀಡಿಯೋಸ್ ಮಾಡಿ. ಸ್ವಲ್ಪ ಕಾರಣಾಂತರಗಳಿಂದ ನಾನು ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಹಾಗೆ ಇಲ್ಲಿ ನೋಡಿ, ನಾನು ಒಂದು ವಾಟ್ರ್ ಮೆಲನ್ ತೊಗೊಂಡಿದ್ದೀನಿ. ವಾಟ್ರ್ ಮೆಲನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ಅಷ್ಟು ಕಾಯಿ ಇರಬಾರ್ದು, ಅಷ್ಟು ಹಣ್ಣು ಇರಬಾರ್ದು. ಆ ಥರ ತೊಗೊಂಡ್ರೆ ತುಂಬ ರುಚಿಯಾಗಿರುತ್ತೆ, ಸಿಹಿಯಾಗಿದ್ದರೆ ಚೆನ್ನಾಗಿರುತ್ತೆ. ಹಾಗೆಯೇ ಈಗಂತೂ ತುಂಬ ಬಿಸಿಲಲ್ವಾ, ಸೊ ವಾಟ್ರ್ ಮಿಲನ್ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಅದೇ ನಾವು ಐಸ್ ಕ್ರೀಮ್ ರೂಪದಲ್ಲಿ ಮಾಡಿಕೊಂಡು ತಿನ್ಬೋದು ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನ ನಾನು ಫಸ್ಟ್ ಇಲ್ಲಿ ವಾಟ್ರ್ ಮಿಲನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಐಸ್ ಕ್ರೀಮ್ ಅಂದರೆ ಕ್ರೀಮ್ ಬೇಕು, ಹಾಗೆಯೇ ಕಂಡೆನ್ಸ್ಡ್ ಮಿಲ್ಕು ಆ ಥರ ಎಲ್ಲ ಬೇಕಾಗುತ್ತೆ. ಕೆಲವೊಂದು ಮನೆಗಳಲ್ಲಿ ಯೂಸ್ ಮಾಡೋದಿಲ್ಲ, ಇರೋದಿಲ್ಲ. ಅದಕ್ಕೇ ಮನೇಲಿ ಏನು ಇಂಗ್ರೀಡಿಯೆಂಟ್ಸ್ ಸಿಗುತ್ತೋ ಅದರಲ್ಲೇ ಐಸ್ ಕ್ರೀಮ್ ಮಾಡ್ಕೋಬೋದು. ಅದನ್ನ ನಾನು ಕಡಿಮೆ ಪದಾರ್ಥಗಳಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಸಣ್ಣ ಸಣ್ಣದಾಗಿ ವಾಟರ್ ಮೆಲನ್ ಕಟ್ ಮಾಡಿಕೊಂಡು ಜಾರ್ಗೆ ಹಾಕ್ಕೊಂಡು ಫಸ್ಟ್ ನಾನು ಗ್ರೈಂಡ್ ಮಾಡ್ಕೊಂಬಿಡ್ತೀನಿ. ಇದಕ್ಕೆ ನಾನು ನೀರೇನು ಮಿಕ್ಸ್ ಮಾಡ್ಕೊಳ್ಳೋದಿಲ್ಲ, ಜಸ್ಟ್ ಹಾಗೆಯೇ ಫುಲ್ಲು ಗ್ರೈಂಡ್ ಮಾಡ್ಕೊಂಬಿಡ್ತೀನಿ. ಗ್ರೈಂಡ್ ಮಾಡಿಕೊಂಡು ಇದನ್ನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಇದಂತೂ ಸಿಕ್ಕಾಪಟ್ಟೆ ದೇಹಕ್ಕೆ ಒಳ್ಳೆಯದು. ಯಾಕಂದರೆ ಈ ಬಿಸಿಲು ಇರೋದ್ರಿಂದ ನಮಗೆ ಜಾಸ್ತಿ ನೀರು ಕುಡಿಬೇಕು ಕುಡಿಬೇಕು ಅನಿಸ್ತಾ ಇರುತ್ತೆ. ವಾಟ್ರ್ ಮಿನಲ್ ಮಿಲನಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆಯೇ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನಾನಿಲ್ಲಿ ನೋಡಿ ಅರ್ಧ ಲೀಟ್ರ್ ಹಾಲು ತಗೋತಾ ಇದ್ದೀನಿ. ಗಟ್ಟಿ ಹಾಲು ಯಾವ್ದು ಸಿಗುತ್ತೆ ಅದು ತೊಗೊಳ್ಳಿ. ದೊಡ್ಡ ಒಂದು ಸ್ವಲ್ಪ ಗಟ್ಟಿ ಇರುತ್ತೆ, ಅದಕ್ಕೆ ನಾನು ಅದು ಹಾಲು ತಗೋತಾ ಇದ್ದೀನಿ. ಇದಕ್ಕೆ ನಾನು ನೀರೇನು ಮಿಕ್ಸ್ ಮಾಡ್ಕೋತಾ ಇಲ್ಲ, ಬರೀ ಗಟ್ಟಿ ಹಾಲೇ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಇದಕ್ಕೆ ನೋಡಿ ನಾನಿಲ್ಲಿ ಯಾವುದೇ ರೀತಿಯ ಕಂಡೆನ್ಸ್ಡ್ ಮಿಲ್ಕು ಹಾಗೆಯೇ ಕ್ರೀಮು ಏನೂ ಯೂಸ್ ಮಾಡ್ತಾಯಿಲ್ಲ. ಇಲ್ಲಿ ಬಂದು ನಾನು ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ, ಕಾರ್ನ್ಫ್ಲೋರ್ ಅಂತಾರಲ್ಲ ಅದನ್ನು ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ತೊಗೊಂಡು ಅದಕ್ಕೆ ಸ್ವಲ್ಪ ಹಾಲು ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡು ನೀರು ಕೂಡ ನೀರು ಹಾಕ್ಕೊಳ್ಳೋದು ಬೇಡ ಆಲ್ಮೋಸ್ಟು. ಹಾಲು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಹಾಲು ಜೊತೆಗೆ ಕಾರ್ನ್ಫ್ಲೋರ್ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದು ಮಿಕ್ಸ್ ಮಾಡಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಹಾಲು ಕಾಯೋಕ್ಕೂ ಇಟ್ಟಿದ್ದೀನಿ. ಅದು ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೆಯೇ ಇಲ್ಲಿ ಬಂದು ನೋಡಿ ಅರ್ಧ ಲೀಟ್ರಿಗೆ ಹಾಲು ಹಾಲಿಗೆ ನಾನು ಆರರಿಂದ ಏಳು ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆನ ಯೂಸ್ ಮಾಡ್ತಾಯಿದ್ದೀನಿ. ಸಕ್ಕರೆನ ಹಾಕ್ಕೋತಾ ಇದ್ದೀನಿ.
ಹಾಗೆಯೇ ನಾವು ಕಾರ್ನ್ಫ್ಲೋರ್ನ ಹಾಲು ಜೊತೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ನಾನು ಹಾಲು ಹಾಲು ಜೊತೆಗೆ ಸೇರಿಸ್ಕೋತಾ ಇದ್ದೀನಿ. ಇದನ್ನು ಯಾಕೆ ಸೇರಿಸ್ತಾರೆ ಅಂದರೆ ಹಾಲು ಗಟ್ಟಿ ಬರಲಿ ಅಂತ ಅಂದ್ಬಿಟ್ಟು. ಹಾಗೆಯೇ ಇಲ್ಲಿ ನಾನು ಫಿಲ್ಟ್ರ್ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ ವಾಟರ್ ಮೆಲನ್ ಜ್ಯೂಸು ಕೂಡ ಅದ್ರ ಜೊತೆಗೆ ಸೇರಿಸ್ಕೋತಾ ಇದ್ದೀನಿ. ನೋಡಿ, ಸಿಕ್ಕಾಪಟ್ಟೆ ಹೆಲ್ತಿಗಂತೂ ತುಂಬಾ ಒಳ್ಳೆಯದು. ಹಾಗೆಯೇ ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸು. ವಾಟರ್ ಮಿಲನ್ ಅಂತೂ ಆಲ್ಮೋಸ್ಟ್ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಹಾಗೆ ನಾರ್ಮಲಾಗಿ ಹಾಲು ಸಕ್ಕರೆ ಅಂತೂ ಯೂಸ್ ಮಾಡೇ ಮಾಡ್ತೀವಿ. ಮಕ್ಳಿಗಂತೂ ಕೊಡಿ, ವಾಟ್ರ್ ಮಿಲನು ತಿಂದೇ ಇರೋರು ಮತ್ತು ಮಕ್ಕಳಿಗೆಲ್ಲ ಅಷ್ಟು ಇಷ್ಟಪಡೋದಿಲ್ಲ ಕೆಲವೊಂದು ಮಕ್ಕಳು. ಆಗ ನಾವು ಈ ರೀತಿ ಏನಾದರೂ ಒಂದು ರೆಸಿಪೀಸ್ನ ಟ್ರೈ ಮಾಡಿ ಮಕ್ಕಳು ಕೊಡೋದ್ರಿಂದ ಹೆಲ್ತು ಕೂಡ ತುಂಬಾ ಒಳ್ಳೆಯದು. ಹಾಗೆಯೇ ಈ ಬೇಸಿಗೆ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಕುದಿ ಬರ್ತಾ ಇರುತ್ತೆ, ಹಾಲು ಉಕ್ತಾ ಇದ್ರೂ ಅದ್ರ ಕೆನೆ ಎಲ್ಲ ಬರ್ತಾ ಇದೆ ನೋಡಿ, ನೋಡ್ಬೋದು ನೀವು. ಅದನ್ನೆಲ್ಲ ನಾವು ಸಪ್ರೇಟಾಗಿ ತೆಗಿಬಾರ್ದು, ಅದು ಅದ್ರ ಜೊತೆಗೆ ಸೇರಬೇಕು ಫುಲ್ಲು. ಅದು ನಾವು ಫುಲ್ಲು ಹಾಲು ತೊಗೊಂಡಿದ್ದೀವಿ ಅಂದರೆ ಮುಕ್ಕಾಲು ಭಾಗ ಅಷ್ಟು ಆಗೋಷ್ಟು ಆಗಬೇಕು, ಅಷ್ಟು ಗಟ್ಟಿ ಆಗಬೇಕು. ಆವಾಗನೇ ಕರ್ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ನೋಡಿ, ಚೆನ್ನಾಗಿ ನಾನು ಒಂದು ಹದಿನೈದು ನಿಮಿಷ ಆಗೋಷ್ಟು ಕುದಿಸ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಅದು ಕಾರ್ನ್ಫ್ಲೋರ್ ನಾವು ಮಿಕ್ಸ್ ಮಾಡಿ ಹಾಕಿರ್ತೀವಲ್ಲ, ಅದು ಹಾಕಿದ ತಕ್ಷಣ ಆಲ್ಮೋಸ್ಟ್ ಅದು ಗಟ್ಟಿ ಆಗಿಬಿಡತ್ತೆ. ಇದನ್ನ ನಾನು ಒಂದು ten minutes ten to fifteen minutes ಅಷ್ಟು ಆರಕ್ಕೆ ಬಿಟ್ಟಿದ್ದೆ. ಇದು ಫುಲ್ಲು ಕ ಫುಲ್ ತಣ್ಣಗಾಗಬೇಕು, ಸ್ವಲ್ಪನೂ ಬಿಸಿ ಇರಬಾರ್ದು, ಚೆನ್ನಾಗಿ ಬರೋದಿಲ್ಲ. ಹಾಗೆಯೇ ಇಲ್ಲೊಂದು ನಾನು ಬಾಕ್ಸ್ನ ತೊಗೊಂಡು ಅದಕ್ಕೆ ನಾನು ಹಾಲು ಫುಲ್ಲು ತಣ್ಣಗಾಗಿಬಿಟ್ಟಿದ್ನಲ್ವ, ಅದು ಪೂರ್ತಿನ ಸೇರಿಸ್ಕೋತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ನಾವು ನೈಟು ಹೊತ್ತು ಹಾಕಿ ಇಟ್ಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಆಲ್ಮೋಸ್ಟ್ ಆಗಿರುತ್ತೆ. ಹಾಗೆ ನಾನು ಇಲ್ಲಿ ಫ್ರೀಝರು ಕಮ್ಮಿ ಇಟ್ಟಿದ್ದೆ, ಒನ್ ಪಾಯಿಂಟ್ ಅಷ್ಟೇ ಇಟ್ಟಿದ್ದೆ. ಇಲ್ಲಿ ನಾನು ಒಂದು ಫೋರ್ ಪಾಯಿಂಟು ಜಾಸ್ತಿ ಮಾಡ್ತಾಯಿದ್ದೀನಿ, ಯಾಕಂದರೆ ಅದು ಐಸ್ ಕ್ರೀಮ್ ಆಗಬೇಕಲ್ಲ, ಇಲ್ಲಾಂದರೆ ನೀಟಾಗಿ ಆಗೋದಿಲ್ಲ. ನೋಡಿ, ನಾನು ನೈಟ್ ಮಾಡಿಟ್ಟಿದ್ದೆ, ಬೆಳಗ್ಗೆ ತೆಗೆದು ನೋಡ್ತಾ ಇದ್ದೀನಿ ಎಷ್ಟು ಕ್ಲಿಯರಾಗಿ ಆಗಿದೆ ಅಂತ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ನೋಡಿ, ನೀವು ನೋಡ್ಬೋದು. ನೋಡಿ, ಇಲ್ಲಿ ನಾನು ಸರ್ವ್ ಮಾಡಿ ನೋಡ್ತೀನಿ, ನೀವೇ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಐಸ್ ಕ್ರೀಮು ಅಷ್ಟು ರುಚಿಯಾಗಿರುತ್ತೆ. ಮಕ್ಳಿಗಂತೂ ಕೊಡಿ, ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಐಸ್ ಕ್ರೀಮು ಈ ಥರ ವಾಟ್ರ್ ಮಿಲನಲ್ಲಿ. ನಾರ್ಮಲಾಗಿ ಮಿಲ್ಕಲ್ಲಿ ಮಾಡ್ತಾರಲ್ಲ ಆ ಥರ ಮಾಡಿದ್ದೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಆ ಥರನೂ ಡಿಫ್ರೆಂಟಾಗಿ ಐಸ್ ಕ್ರೀಮ್ಸು ಯಾವ ರೀತಿ ಮಾಡ್ತಾರೆ ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆಯೇ ಇಲ್ಲಿ ಲಾಸ್ಟಲ್ಲಿ ನಾನು ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಅದನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ ಗಾರ್ನಿಷನ್ಗೆ, ಚೆನ್ನಾಗಿರುತ್ತೆ ಟೇಸ್ಟ್ಗೆ ಅಂತ. ನೋಡಿ ಹೇಗಿದೆ ಅಂತ, ತುಂಬ ಚೆನ್ನಾಗಿ ಕಾಣ್ತಿದೆಯಲ್ವಾ? ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. Thank you.